9, 8, 7, 6, 5.
On Gravitas is about Pakistan, where the TTP has declared a 360-degree war against the Pakistan army.
ವೀಕ್ಷಕರೇ, ಪಾಕಿಸ್ತಾನದ ಗತಿ ಏನಾಗ್ತಾ ಇದೆ? ಎಷ್ಟು ವರ್ಷ ಕಂಡ ಕಂಡ ದೇಶಗಳಿಂದ ದುಡ್ಡು ತಗೊಂಡು ತಮ್ಮ ಜೇಬು ಸೇರಿಸಿಕೊಂಡ ರಾಜಕಾರಣಿಗಳು, ಅದಕ್ಕಿಂತ ಹೆಚ್ಚಾಗಿ ಸೇನಾಧಿಕಾರಿಗಳು ಈಗ ಪಾಕಿಸ್ತಾನವನ್ನು ಭಿಕಾರಿ ದೇಶವನ್ನಾಗಿ ಮಾಡಿದ್ದಾರೆ. ಇಷ್ಟು ಸಾಲದು ಅಂತ ಈಗ taliban ಸಹ ಪಾಕಿಸ್ತಾನದ ಮರ್ಯಾದೆಯನ್ನು ಪ್ರಪಂಚದಾದ್ಯಂತ ಹರಾಜು ಹಾಕ್ತಾ ಇದೆ. ವೀಕ್ಷಕರೇ, ನೀವೆಲ್ಲ ಪತ್ರಿಕೆಗಳಲ್ಲಿ ಓದಿರ್ತೀರ, afghanistan ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದೆ ಎಂದು. ಹಾಗಾದರೆ ನಾನು ಮುಸ್ಲಿಂ, ನೀನು ಮುಸ್ಲಿಮು, ನಾವಿಬ್ಬರು ಸಹೋದರರು ಅಂತ ಹೇಳ್ತಾ ತಿರುಗ್ತಾ ಇದ್ದ ಪಾಕಿಸ್ತಾನದ ಮೇಲೆ afghanistan ಯಾಕೆ ದಾಳಿ ಮಾಡ್ತು? ಇವರಿಬ್ಬರು ಜಗಳ ಹೊಸ್ತೇನಲ್ಲ. 1893ರಲ್ಲಿ ಬ್ರಿಟಿಷರಿಂದ ಮಾಡಲ್ಪಟ್ಟ ಗಡಿರೇಖೆ, ಅದುವೇ Durand ಲೈನ್, ಅದಾಗಿನಿಂದ ಈ ಗಡಿಯ ಸಲುವಾಗಿ ಇವರಿಬ್ಬರು ಜಗಳಾಡ್ತಾನೇ ಇದ್ದಾರೆ. ಏಕೆಂದರೆ afghanistan ಈ ಗಡಿಯನ್ನ ಎಂದೂ ಒಪ್ಕೊಳ್ಳೇ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಈ ಗಡಿ ರೇಖೆ ಎರಡೂ ಕಡೆ ಅಫ್ಘಾನಿಸ್ತಾನದ ಹಳೆಯ ನಿವಾಸಿಗಳಾದ ಪಶ್ತೂನ್ಗಳು ವಾಸವಾಗಿದ್ದಾರೆ. ಅಫ್ಘಾನಿಸ್ತಾನದ ಪ್ರಕಾರ ಪಶ್ತೂನ್ಗಳು ಇದ್ದ ಪಾಕಿಸ್ತಾನದ ಪ್ರದೇಶವೆಲ್ಲ ಅಫ್ಘಾನಿಸ್ತಾನಕ್ಕೆ ಸೇರಬೇಕು ಎಂಬುದು ವಾದ. ಇದರಿಂದಾಗಿ ಇವರಿಬ್ಬರಲ್ಲಿ ಯಾವಾಗಲೂ ಜಗಳ ನಡೀತಾನೇ ಇತ್ತು. ಇದರ ಜೊತೆಗೆ ಪಾಕಿಸ್ತಾನದ ಎರಡು ಮಂಡೆ ಹಾವಿನ ಬುದ್ಧಿನೂ ಸೇರ್ಕೊಂತು. ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ನಾವು 1971ನೇ ಇಸ್ವಿವರೆಗೂ ಹೋಗಬೇಕಾಗುತ್ತೆ. ಅಫ್ಘಾನಿಸ್ತಾನವನ್ನು ಆಕ್ರಮಿಸಿಕೊಂಡ ರಷ್ಯಾವನ್ನು ಓಡಿಸೋದಿಕ್ಕೆ ಅಮೆರಿಕ pakistan ಸಹಾಯದಿಂದ ಅಲ್ ಖೈದಾ ಹಾಗೂ ಹರ್ಕತುಲ್ ಅನ್ಸಾರ್ ಎಂಬ ಉಗ್ರರ ಗುಂಪನ್ನು ತಯಾರಿ ಮಾಡ್ತು. ಈ ಗುಂಪುಗಳಿಗೆ ತರಬೇತಿ ನೀಡುವುದರಲ್ಲಿ pakistan ಪಾತ್ರ ಬಹಳ ದೊಡ್ಡದಿತ್ತು. ಇವೆರಡೂ ಗ್ರೂಪ್ಗಳು ನಡೆಸಿದ ಜಿಹಾದಿನಿಂದಾಗಿ ರಷ್ಯಾ ಅಫ್ಘಾನಿಸ್ತಾನದಿಂದ ಹಿಂದಿರುಗಬೇಕಾಯಿತು. ಆದರೆ ಅಮೆರಿಕ ರಷ್ಯಾವನ್ನು ಓಡಿಸಲು ಸಹಾಯ ಮಾಡಿದ ಈ ಎರಡೂ ಗುಂಪುಗಳನ್ನು 1988ರ ನಂತರ ನಡುನೀರಿನಲ್ಲಿ ಕೈಬಿಟ್ಟು ಅಲ್ಲಿಂದ 1996ರವರೆಗೂ ಈ ಜಿಹಾದಿ ಗ್ರೂಪ್ಗಳನ್ನು ಒಂದುಗೂಡಿಸುವ ಪ್ರಯತ್ನ pakistan ಕಡೆಯಿಂದ ನಡೀತಾ ಇದ್ರೂ ಅದು ಸಫಲವಾಗದೆ ಇದೇ ಗ್ರೂಪ್ಗಳಿಂದ ಇನ್ನೊಂದು ಹೊಸ ಗ್ರೂಪ್ ತಯಾರಾಯಿತು, ಅದುವೇ taliban. 1996ರಲ್ಲಿ ಇದೇ taliban ಅಫ್ಘಾನಿಸ್ತಾನವನ್ನು ತನ್ನ ವಶಕ್ಕೆ ತೆಗೆದುಕೊಂಡು ತನ್ನ ಸರ್ಕಾರವನ್ನು ನಿರ್ಮಿಸಿಕೊಂಡಿತು. ಹಾಗಂತ ಈ taliban ಸರ್ಕಾರಕ್ಕೆ ಎಲ್ಲ ರೀತಿಯ ಸಹಕಾರ ನೀಡಿದ್ದು ಪಾಕಿಸ್ತಾನವೇ.
ಆದರೆ ಈ ಸಹಕಾರದ ಹಿಂದಿನ ಉದ್ದೇಶ ಕೇವಲ ಭಾರತವನ್ನ afghanistan ದ ದೂರ ಇಡಬೇಕು ಅನ್ನೋ ಉದ್ದೇಶ ಆಗಿತ್ತೆ ಹೊರತು ಇದನ್ನು ನಿಜವಾಗಿ afghanistan ಕ್ಕೆ ಸಹಾಯ ಮಾಡುವ ಉದ್ದೇಶ pakistan ಕ್ಕೆ ಇರಲಿಲ್ಲ. 1996ರಿಂದ 2001ರವರೆಗೆ ಅಫ್ಘಾನ್ ಆಳಿದ taliban ಜೊತೆಗೆ ಅಲ್ ಖೈದಾ ಸಹ ಅದೇ ದೇಶದಲ್ಲಿತ್ತು. ಈ ಅಲ್ ಖೈದಾ ತಲೆಯಲ್ಲಿರೋ ಒಂದೇ ವಿಚಾರ ಅಂದರೆ, ರಷ್ಯಾವನ್ನು ಓಡಿಸಲು ತಮ್ಮನ್ನು ಉಪಯೋಗಿಸ್ಕೊಂತು ಅಮೇರಿಕ, ಆಮೇಲೆ ತಮ್ಮನ್ನು ಬಿಟ್ಟು ಹೋಯಿತು, ಅದಕ್ಕೆ ನಾವು ಅವರ ಮೇಲೆ ಸೇಡು ತೀರಿಸ್ಕೊಳ್ಬೇಕು ಎಂಬುದು ಒಂದೇ ಉದ್ದೇಶವಾಗಿತ್ತು. ಅದರ ಪರಿಣಾಮವೇ 2001ರಲ್ಲಿ ನಡೆದ 9/11 ವರ್ಲ್ಡ್ ಟ್ರೇಡ್ ಸೆಂಟರ್ ಮೇಲೆ ನಡೆದ ವಿಮಾನ ದಾಳಿಗೆ ಪ್ರತಿಯಾಗಿ ಅಲ್ ಖೈದಾ ತನ್ನ ನೆಲೆ ಮಾಡಿಕೊಂಡಿದ್ದ afghanistan ಮೇಲೆ ಅಮೆರಿಕ ದಾಳಿ ಮಾಡ್ತು. ಅಲ್ಲದೆ ಅಲ್ ಖೈದಾ ಮತ್ತು ಅದಕ್ಕೆ ಸಹಾಯ ಮಾಡಿದ taliban ಇಬ್ಬರನ್ನು ಓಡಿಸಬೇಕೆಂಬ ಯೋಜನೆಯನ್ನು ಹಾಕಿ pakistan ಕ್ಕೆ ಸಹಕಾರ ಕೊಡುವಂತೆ ಹೇಳಿತು. ಇಲ್ಲಿ pakistan ಡಬಲ್ ಗೇಮ್ ಮಾಡಲು ಶುರು ಮಾಡ್ತು. ತಾನೇ ಸಲಹಿ ಸಾಕಿದ ಅಲ್ ಖೈದಾ taliban ಹಾಗೂ taliban ಗಳಿಗೆ ತನ್ನ ದೇಶದಲ್ಲಿ ನೆಲೆ ಕೊಟ್ಟಿದ್ದಲ್ಲದೆ ಉಗ್ರರ ವಿರುದ್ಧ ಹೋರಾಡ್ತೇವೆ ಎನ್ನುವ ನೆಪದಲ್ಲಿ ಅಮೆರಿಕಾದಿಂದ ಲಕ್ಷಗಟ್ಟಲೆ ಡಾಲರ್ಗಳನ್ನ ತೆಗೆದುಕೊಂಡಿತು. ಇದೇ ಸಮಯದಲ್ಲಿ ಈ ಉಗ್ರರನ್ನ ಭಾರತ ಅಂದರೆ ಕಾಶ್ಮೀರದೊಳಗೆ ನುಗ್ಗಿಸಿ ಹಲವು ದಾಳಿಗಳನ್ನು ಸಹ ನಡೆಸಿತು. ಇದರ ಮಧ್ಯೆ ನಡೆದ ಇನ್ನೊಂದು ಬೆಳವಣಿಗೆಯನ್ನ ಸರಿಯಾಗಿ ಅವಲೋಕಿಸದೇ ಇದ್ದದ್ದೇ pakistan ದ ಈಗಿನ ಪರಿಸ್ಥಿತಿಗೆ ಇನ್ನೊಂದು ಕಾರಣ ಅಂತ ಹೇಳ್ಬೋದು. 1996ರಿಂದ 2001ರವರೆಗೆ taliban ಜೊತೆಗೆ ಅಲ್ ಖೈದಾ ಸಹ afghanistan ದಲ್ಲಿ ಇತ್ತು ಅನ್ನೋದನ್ನು ನೀವು ಗಮನಿಸಿದ್ದೀರಾ. ಆದರೆ 2001ರಲ್ಲಿ ನಡೆದ ವರ್ಲ್ಡ್ ಟ್ರೇಡ್ ಸೆಂಟರ್ನ ದಾಳಿಯ ನಂತರ ಅಮೆರಿಕ afghanistan ದಲ್ಲಿರುವ ಅಲ್ ಖೈದಾವನ್ನು ನಿರ್ನಾಮ ಮಾಡುವ ಯೋಜನೆ ಹಾಕ್ಕೊಂತು. ಈ ವಿಷಯವಾಗಿ pakistan ದ ಮೇಲೆ ಒತ್ತಡ ಹಾಕುತ್ತಾ ಅಲ್ ಖೈದಾ ಉಗ್ರರ ಮಾಹಿತಿಗಳನ್ನು ಕೊಡುವಂತೆ ಒತ್ತಾಯಪಡಿಸತೊಡಗಿತು. ಅಮೆರಿಕ ಕೊಡುವ ಹಣದ ಆಸೆಗೆ ಬಿದ್ದ pakistan ಅಲ್ ಖೈದಾ ಉಗ್ರರ ಬಗ್ಗೆ ಅಮೆರಿಕಾಗೆ ಮಾಹಿತಿ ಕೊಡ್ತಾ ಹೋಯಿತು. ಇದನ್ನು ಗಮನಿಸಿದ ಆಗಿನ ಅಲ್ ಖೈದಾದ ಮುಖ್ಯಸ್ಥ ಬಿನ್ ಲಾಡೆನ್ pakistan ದಲ್ಲೇ ಇದ್ದ ಹಲವು ಉಗ್ರರನ್ನು ಒಟ್ಟುಗೂಡಿಸಿ ತೆಹ್ರೀಕೆ taliban pakistan ಎಂಬ ಹೊಸ ಸಂಘಟನೆ ಮಾಡಿ pakistan ದ ಸೇನೆಯ ನೆಲೆಯ ಮೇಲೇನೆ ದಾಳಿ ಮಾಡಿಸಲು ಪ್ರಾರಂಭಿಸಿದ. pakistan ದ ಹಲವು ಸೇನಾ ನೆಲೆಗಳ ಮೇಲೆ ನಿರಂತರ ದಾಳಿ ನಡೆಸ್ತಾ ಇದ್ದಿದ್ದೇ ಇದೇ TTP ಅಥವಾ ತೆಹ್ರೀಕೆ taliban pakistan. ಈ ಸಂಘಟನೆಯಲ್ಲಿ ಗಡಿಭಾಗದಲ್ಲಿದ್ದ ಪಶ್ತೂನ್ರ ಜೊತೆಗೆ pakistan ದಲ್ಲಿಯೇ ಇರುವ ಹಲವು ಪಾಕಿಸ್ತಾನಿ ನಾಗರಿಕರು ಸಹ ಸೇರಿಕೊಂಡಿದ್ದಾರೆ ಎನ್ನುವುದು ಮುಖ್ಯ ವಿಷಯ. ಇಷ್ಟರ ಜೊತೆಗೆ ಗಡಿಭಾಗದಲ್ಲಿದ್ದ ಪಶ್ತೂನ್ರಿಂದನೇ ತಮಗೆ ತೊಂದರೆ ಆಗ್ತಾ ಇದೆ ಅಂದ್ಕೊಂಡ pakistan ಅಲ್ಲಿದ್ದ ಪಶ್ತೂನ್ರನ್ನ afghanistan ಕ್ಕೆ ಕಳಿಸುವ ಯೋಜನೆ ಮಾಡಿಕೊಂತು. ಗಡಿಭಾಗದ ಪಶ್ತೂನ್ರು ಇರುವ ಎಲ್ಲ ಜಾಗ ನಮ್ಮದೇ ಎನ್ನುತ್ತಿರುವ afghanistan ಕ್ಕೆ ಇದರಿಂದ ತುಂಬಾ ಸಿಟ್ಟು ಬಂದಿದೆ. ಇಷ್ಟೆಲ್ಲ ನಡೆದರೂ ತನ್ನಿಂದ ಏನು ತಪ್ಪು ನಡೆದಿದೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋದು pakistan ಗಡಿಭಾಗದಲ್ಲಿದ್ದ TTP ಉಗ್ರರ ಮೇಲೆ ದಾಳಿ ಮಾಡಬೇಕು ಅನ್ನೋ ಯೋಜನೆ ಹಾಕಿ afghanistan ದ ಸರಹದ್ದಿನ ಒಳಗೂ ಸಹ ವಿಮಾನ ದಾಳಿ ನಡೆಸಿತು. ಇದರಿಂದ ಕೆರಳಿದ taliban TTPಗೆ ಸಹಾಯ ಮಾಡುವುದರ ಜೊತೆಗೆ ತನ್ನ ಸೈನ್ಯದಿಂದಲೂ pakistan ದ ಮೇಲೆ ದಾಳಿ ಪ್ರಾರಂಭಿಸಿದೆ. ಇದರ ಮಧ್ಯೆ ಭಾರತವು afghanistan ದ taliban ಜೊತೆ ಸಂಬಂಧವನ್ನು ಬೆಳೆಸ್ತಾ ಇದ್ದದ್ದು pakistan ಕ್ಕೆ ಗಾಯದ ಮೇಲೆ ಬರೆ ಹಾಕಿದಂತಾಗಿದೆ. ತಾನೇ ಹೆಣೆದ ಜಾಲದಲ್ಲಿ ತಾನೇ ಸಿಕ್ಕಿ ಬಿದ್ದ pakistan ಈಗ ಎಲ್ಲ ಕಡೆಯಿಂದಲೂ ಸಂಕಷ್ಟ ಅನುಭವಿಸ್ತಾ ಇದೆ. ವೀಕ್ಷಕರೇ, pakistan ದ ಈ ಪರಿಸ್ಥಿತಿಯ ಬಗ್ಗೆ ಸಾಧ್ಯವಾದಷ್ಟು ವಿವರಿಸಲು ಪ್ರಯತ್ನ ಮಾಡಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಇನ್ನೂ ಹಲವಾರು ಜಾಗತಿಕ ಸುದ್ದಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.